ರೀ, ನಾ ವೇಟ್ ಚೆಕ್ ಮಾಡ್ಕೊಂಡಿದ್ದೆ ರೀ.
ಹಾ.
ಒಮ್ಮೆ 2 ಕಿಲೋ ಕಮ್ಮಿ ಆಗ್ಯದ.
ಅಯ್ಯೋ ಅಯ್ಯೋ ಅಯ್ಯೋ, ಉಗುರ್ಗುನೆ ತೆಕ್ಕೊಂದೇನ್ ಕೈದು ಕಾಲಿಂದು?
ಆ.
ಹಲೋ, ಎಲ್ಲಿದ್ದಿ ಪ್ರಿಯಾ?
ಮನೆಗಿದ್ದೆ ರೀ, ಸುಮ್ಮನೆ ರೆಸ್ಟ್ ಮಾಡತೈತ.
ಜರ್ರ ಎದ್ದು ಕಿಚನ್ದಾಗ ಹೋಗೆ, ಜರ ಹೇಳು ಹೋಗ್.
ಯಾಕ ಕಿಚನ್ದಾಗ ಯಾಕ ಹೋಗ್ಲಿ?
ಹೋಗೆ, ಜರ್ರ ಕೆಲ್ಸ ಅದ, ಹೋಗು ಹೇಳು.
ಹಾ, ಬಂದ್ ಹೇಳ, ಕಿಚನ್ದಾಗ ಏನದ?
ಅಲ್ಲಿ ಕಡಿಮೆ ಅದ ನೋಡು, ತಕೋ, ಗೀಚ್ ಜರ ಗೀಚದ.
ಹಾ, ಗೀಚಿದೆ, ಹೇಳ, ಉರಿಲತ್ತದ.
ಗೀಚದಿ, ಏನ್ ಬಿ ಆಗಿಲ್ಲ?
ಏನಾಗಿಲ್ಲ, ನನಗೇನಾಗ್ಯದ ಹೇಳ, ಒಲಿ ಉರಿ ಹಚ್ಲೆ?
ಏನಿಲ್ಲ, ಈ ನಮ್ ರುಕವಲತ್ತಿಳು ನಿಮ್ ಮನೆಗಿನ ಗ್ಯಾಸಿನ ವಾಸನೆ ಹೊಂಟದ್ ನೋಡ ಅಂತ ಹೇಳಿ, ಮತ್ ಸುಮ್ನೆ ನಾ ಬಂದೆಲ್ ಇಲ್ಲಿ ಅಂತ ಹೇಳಿ ನೋಡಕ್ ಹಚ್ಚಿದೆ, ಟೆಸ್ಟ್ ಮಾಡಕ್ ಹಚ್ದ.
ಯವ್ವಾ, ಈ ಬಾ ಜರ ಮನಿಗ್ ಬಾ.
ಯಾಕೋ ಸೈಲೆಂಟ್ ಕುಂತೀವಿ?
ನಿನ್ನ ಆ ಮೈಲೂರ್ ಚರ್ಚಿನ ಕಾರ್ಯಕ್ರಮಕ್ಕೆ ಹೋಗಿನಾಗ ಆ ಹೆಣ್ಮಕ್ಳಿಗೆ ಎಟ್ ಬೈತಿರ್ತಿರ್ದಿ ನೋಡತ್ತಿದಿ. ನಂದು ಫೋನ್ ಎತ್ತಲಿ. 2 ದಿನ ತವ್ರ ಮನೆಗ್ ಹೋಯ್ತಂದ್ರ ಕುಣ್ಕೊಂತಿ.
ನೀ ನಂಗೆ ತಪ್ಪು ತಿಳ್ಕೊಬೇಡ ಪ್ರಿಯಾ. ಒಂದ್ ಗಂಡ ಒಂದ್ ಗಂಡಸು ಆ ಹೆಣ್ಮಕ್ಳಿಗೆ ಯಾಕೆ ನೋಡ್ತಾನ ಅಂತ ನಾ ಹೇಳ್ತೇನೆ, ನಿಮ್ಗೆ ನೆನ್ಪಿಟ್ಕೊ. ಎದುರ್ ಕುಂತಿನ ಹೆಣ್ಮಕ್ಳು ಯಾಕೆ ನೋಡ್ತಾನಂದ್ರ, ಅಕ್ಕಿ ಬಂಗಾರ ಹಾಕೊಂಡಿಂದು, ಅಕ್ಕಿ ಉಟ್ಕೊಂಡಿನ ಸೀರಿ, ಅಂತ ಸೀರಿ ನನ್ನ ಹೆಂಡತಿಗೆ ತರ್ಬೇಕಲ್ಲ ಅಂತ ಹೇಳಿ ವಿಚಾರ ಹಾಕ ಕಡೆ ನೋಡ್ತಾನ. ಮತ್ತ ಹೊರ ಹೋದ್ರ ಫೋನ್ ಯಾಕೆ ಎತ್ತಲ್ಲ ಗಂಡ ಅಂದ್ರ, ನೀವು ಫೋನ್ ಮಾಡಿ ನೂಡಲ್ಸ್ ತರ್ರಿ, ಗೋಬಿ ಮಂಚೂರಿ ತರ್ರಿ, ಅಂತ ಇಂಥ ಮಸಾಲೆ ಪದಾರ್ಥ ತಿಂದಿ ನಿಮ್ಮ ಆರೋಗ್ಯ ಹಾಳಾಗ್ಬಾರ್ದು ಅಂತ ಹೇಳಿ ಫೋನ್ ಎತ್ತಲ್ಲ. ಮತ್ತ ನೀವು ತವ್ರ ಮನೆಗೆ ಹೋದಾಗ ಗಂಡಗ್ ಯಾಕೆ ಒಟ್ಟು ಖುಷಿ ಆಯ್ತದಂದ್ರ, ನಮ್ಮಲ್ಲಿ ವರ್ಷಾಂಚಾರಿ ದುಡಿ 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 ದುಡಿತೀರಿ, ಅತ್ತಿ ಮಾವನ್ ಟಾರ್ಚರ್ ಇರ್ತದ, ಅವ್ವಪ್ಪನ ಮನೆಗೆ ಹೋಗಿ ಚಂದ ಇರ್ಲಿ 4 ದಿನ ಅಂತ ಹೇಳಿ ಖುಷಿ ಪಟ್ಟಿ ಅದ್ರೊಳಗ್ ನಗ್ತೇವೆ ನಾವು.
ನನಗ್ ಖುನದ ನೀ ಏಟ್ ಹಲ್ಕಟ್ಟಿದ್ದಿ ಮನುಷ್ಯ ಅಂತ ಹೇಳಿ.
ಅಪ್ಪುಟ್ ಬಂಗಾರ ಮೇಲೆ ಸಂಶಯ.
ಪಣ ಯಾಗ ನೋಡ್ರು ಮೊಬೈಲ್ ಮೊಬೈಲ್ ಮೊಬೈಲ್. ಜರ ಅಡ್ಗಿ ಮಾಡತ್ತೆ ಬಂದ್ ತರಕಾರಿ ಕೊಯ್ ಕುಡಟಿ ಬಾ.
ನನಗೇನೆ ನಿಂಗೆ ಹೆಲ್ಪ್ ಮಾಡೋದು, ಮೊಬೈಲ್ ಏನ್ ದಿನ ನೋಡೋದೇ ಅದ. ತರಕಾರಿ ಯಾಕ ಪೂರಾ ಮನ್ನಿನೇ ಸಾಫ್ ಮಾಡ್ಕೊಡ್ತೇಕ್ರಿ ಅಂದ್ರ ನೀ ಖರೆ ಖರೆ ಹೇಳೋದ್ ಮಾತು.
ಏನು?
ಸತ್ಯ ಹೇಳು, ನೀ ಅನ್ನ ಒಂಬತ್ತು ಬಿಟ್ಟು ಕೊಟ್ಟಿದ್ದಲ್ಲ?
ಅಯ್ಯ, ಯಾಕ್ರಿ?
ನೀ ತೆಳಗಾಗ್ಲತ್ತಿಗೆ ಪೂರಾ ನಿಂಗ್ ಇನ್ನೊಂದ್ ಜರ ಒಂದ್ 4 ದಿನದಾಗ ಪೂರಾ ದೀಪಿಕಾ ಪಡ್ಕೊಣೆ ಆದಂಗ ಆಯ್ತು ನೋಡಿ.
ಅಯ್.
ಏನದ ಹೇಳು, ಏನ್ ತರಕಾರಿ ಕೊಯ್ಯದ, ಪೂರಾ ಅಡಿಗೆನೇ ನಾನೇ ಮಾಡ್ತೇನೆ, ಕೂಡು.
ಅಯ್ಯ, ಇರ್ಲಿ ಬಿಡ್ರಿ, ನಿಮಗ ಆಲೂ ಪರಾಟ ಮಾಡ್ಕೊಡ್ಲಿ, ಕೂಡ್ರಿ ನೀವು.
ನಿನ್ ನಾವು ಯಾನ ಹೊಣಕೇರಿ ಸಿದ್ದೋರ್ಬಲ್ ಬಿಟ್ಟಿದ್ದು ಹುಳಿ ಆಗಿದೆ. ಪಟ್ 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 ಪಟ್.
ರೀ, ಇಲ್ಲಿ ಬರ್ರಿ, ಇಲ್ಲಿ ಕೂಡ್ ಬರ್ರಿ ಜರ, ಒಂದ್ ಮಾತ್ ಹೇಳದ ನಿಮಗ್.
ಯಾಕೆ ಹೇಳ, ಏನು?
ನಾನ್ ನಿಮಗೊಂದ್ ಒಗಟ್ ಹೇಳ್ತೆ, ಅದ್ರ ಅರ್ಥ ಹೇಳ್ಬೇಕಾ?
ಹ್ಮ್, ಹೇಳ ನೋಡ್ರಿ.
ಇದ್ರ ಅರ್ಥ ಹೇಳ್ರ?
ಹ್ಮ್.
ಹಾವು ಬಿ ಸಾಯ್ಬೇಕು, ಬಡಗಿ ಬಿ ಮುಡಿಬಾರ್ದು. ಇದ್ರ ಅರ್ಥ ಹೇಳ್ರಿ.
ಏಟ್ ಹಾಡದನೆ ಕ್ವಶನು. ಬಾಜು ಮನಿ ಆಂಟಿ ನಂಗೆ ಸೆಟ್ಟಿ ಬಿ ಆಗ್ಬೇಕು, ನಿಂಗ್ ಗೊತ್ತು ಬಿ ಆಗ್ಬಾರ್ದು.
ಈ-
ಏನು ಕೆಲಸ ಇಲ್ಲ.